ಶಿವರಾಮೇಗೌಡಂಗೆ, ಶಿವರಾಮೇಗೌಡಂಗೆ ಸತ್ತನಪ್ಪ ಸತ್ತ, ಸತ್ತನಪ್ಪ ಸತ್ತನು, ಶಿವರಾಮೇಗೌಡ ಸತ್ತ, ಸತ್ತನಪ್ಪ ಸತ್ತನು, ಶಿವರಾಮೇಗೌಡ ಸತ್ತ, ಸತ್ತನಪ್ಪ ಸತ್ತನು, ಶಿವರಾಮೇಗೌಡ ಸತ್ತ, ಸತ್ತನಪ್ಪ ಸತ್ತನು, ಶಿವರಾಮೇಗೌಡಂಗೆ. ಶಿವರಾಮೇಗೌಡಗೆ ಶಿವರಾಮೇಗೌಡಗೆ.
ಪರವಾಗಿೇನಿಲ್ಲ. ನಮ್ಮ ಪಕ್ಷದ ವತಿಯಿಂದ ಆಗಲೇ ನಾವು ರೇವಣ್ಣ ಪ್ರಜ್ವಲ್ ರೇವಣ್ಣವ್ರನ್ನ ಉಚ್ಚಾಟನೆ ಮಾಡಿದ್ದೀವಿ. ನೀವು ಎಲ್ಲ ರೂವಾರಿಗಳಾಗಿ ಸಿಡಿಯ ರೂವಾರಿಗಳೇ ನೀವು, ಪೆನ್ಡ್ರೈವ್ನ ಹಂಚ್ತಿರ್ತಕ್ಕಂಥ ಮಹಾನುಭಾವರು ನೀವು. ಏನೋ ಕಾರ್ತಿಕ್ ಅನ್ನೋರು ಪ್ರಜ್ವಲ್ ರೇವಣ್ಣ ರೇವಣ್ಣನವರ ಮಾಜಿ ಕಾರ್ಯಚಾಲಕ, ಅವರು ಏನು ಪೆನ್ಡ್ರೈವ್ ಬಿಡುಗಡೆ ಮಾಡಿರ್ತಕ್ಕಂಥ ಮಹಾನ್ ವ್ಯಕ್ತಿ, ಅವನ್ನೆಲ್ಲ ಹೊರಗಡೆ ಓಡಾಡ್ತಾ ಇದ್ದಾನೆ, ಅವನಿಗೆ ಪ್ರೊಟೆಸ್ಟ್ ಕೊಟ್ಟಿದ್ದೀರ. ನೀವು ಎಸ್ ಐ ಟಿ ರಚನೆ ಮಾಡಿ ಎಸ್ ಐ ಟಿಯಿಂದ ನಿಷ್ಪಕ್ಷಪಾತ ತನಿಖೆಯನ್ನ ಮಾಡ್ತೀನಿ ಅಂತ ಹೇಳ್ತೀರ. ಎಲ್ಲಿಂದ ಮಾಡ್ತೀರಾ ಸ್ವಾಮಿ? ಆ ಕಾರ್ತಿಕ್ ಅವರು ಎಲ್ಲೋದ್ರು? ಏನು ಲೈಂಗಿಕ ಹಗರಣದಲ್ಲಿ ನಾವು ಅಪರಾಧ ಮಾಡಿದ್ದೇವೆ ಪ್ರಜ್ವಲ್ ರೇವಣ್ಣವರು ಅಂತ ಹೇಳ್ತಾ ಇದ್ದಾರೆ. ಅಪರಾಧ ಮಾಡಿದಷ್ಟೇ, ಅವರು ಲೈಂಗಿಕ ಅಪರಾಧ ಮಾಡಿದಷ್ಟೇ ಅಪರಾಧವನ್ನ ಈ ಪೆನ್ ಡ್ರೈವ್ ಅನ್ನ ಬಿಡುಗಡೆ ಮಾಡಿ ಹೆಣ್ಮಕ್ಳ ಮಾನ ಮರ್ಯಾದೆ ಹರಾಜನ್ನು ಹಾಕಿದ್ದೀರಾ, ನೀವು ಎಫ್ಟೆಕ್ಟ್ ಅಂದಿದ್ದೀರಾ. ಆ ಧರ್ಮನೂ ಸಹ ಟಿವಿಗಳಲ್ಲಿ ತೋರಿಸಿಲ್ಲ. ಅಂತ ನೀತಿ ಕೆಲಸವನ್ನ ನೀವು ಮಾಡಿದೀರಾ. ನೀವ್ಯಾಕೆ ಅವ್ರಿಗೆ ರಕ್ಷಣೆಯನ್ನ ಕೊಡ್ತಾ ಇದ್ದೀರಾ? ಈ ಶಿವರಾಮೇಗೌಡರಿಗೆ ಬುದ್ಧಿ ಭ್ರಮಣೆ ಆಗಿದೆ. ದೇವೇ ದೇವೇಗೌಡರನ್ನ ಫೋಟೋ ಹಾಕೊಂಡು ಮಂಡ್ಯ ಜಿಲ್ಲೆಯಲ್ಲಿ ಸಂಸದರಾಗಿ ಆಯ್ಕೆ ಆಗೋದಾಗ ದೇವೇಗೌಡರು ದೇವೇಗೌಡರ ಮಕ್ಕಳು ಒಳ್ಳೆಯವರಲ್ಲ ಅಂತ ನಿಮಗೆ ಗೊತ್ತಿರ್ಲಿಲ್ವಾ? ಅವ್ರ ಕೈ ಕಾಲು ಹಿಡಿದು ಕರ್ಕೊಂಡೋಗಿ ಮಂಡ್ಯ ಜಿಲ್ಲೆ ಎಲ್ಲ ಪ್ರವಾಸ ಮಾಡಿಸಿ ಗೆದ್ದು ಎಂ ಪಿ ಆಗಿ ಹೋದ್ರೆ ನಿಮ್ಗೆ ನಾಚಿಕೆ ಏನಾದ್ರು ನೀವು ನೇಣು ಹಾಕೋಬೇಕು, ದೇವೇಗೌಡರ ನೇಣು ಹಾಕೊಳ್ಳೋದು. ನಿನಗೆ ಮಾನವ ಮರ್ಯಾದೆ ಇದ್ರೆ ಮನ್ಸಿನೆಲ್ಲ ಹೋಗಿ ಒಂದ್ ಮರಕ್ಕೆ ಜ್ಞಾನ ಕೊಟ್ಟು ಸಾಯಿ, ನಮ್ಗೇನು ಅದ್ರ ಬಗ್ಗೆ ಇದಿಲ್ಲ. ಏನಕ್ಕೆ ನೀವು ಮಾತಾಡ್ತೀರಾ? ಈ ಪಕ್ಷದಿಂದ ನೀವು ಸಂಸದರಾಗ್ಲಿಲ್ವಾ? ದೇವೇಗೌಡರು ಸಹಕಾರ ಇರ್ಲಿಲ್ವಾ? ಕುಮಾರಸ್ವಾಮಿ ಅವ್ರ ಸಹಕಾರ ಇರ್ಲಿಲ್ವಾ? ರೇವಣ್ಣ ಅವ್ರ ಸಹಕಾರ ಇರ್ಲಿಲ್ವಾ? ಎಲ್ಲ ಸಹಕಾರವನ್ನ ಪಡ್ಕೊಂಡು ನೀವು ಸಂಸದರಾಗಿ ಆಯ್ಕೆಯಾಗಿ ಪಾರ್ಲಿಮೆಂಟ್ಗೆ ಹೋಗಿ ಹನ್ನೊಂದು ತಿಂಗಳು ಸಂಸದರಾಗಿದ್ರಿ. ನಿಮ್ಗೆ ನಿಯತ್ತಿದ್ರೆ ನೀವು ಈ ಪದವನ್ನ ಬಳಸ್ತಾ ಇರ್ಲಿಲ್ಲ. ನೀವ್ ಹೇಳ್ತೀರಾ ಯಾಕೆ ರಾಜೀನಾಮೆ, ಯಾಕೆ ಅವರೆಲ್ಲ ಯಾರೋ ಪ್ರಿಯಾಂಕ ಖರ್ಗೆ ಹೇಳ್ತಾರೆ ಎಲ್ಲ ಕುಟುಂಬದ ರಾಜಕಾರಣ ರಾಜೀನಾಮೆ ಕೊಟ್ಬಿಡ್ಬೇಕಂತ. ನೀವು ಪ್ರಿಯಾಂಕ ಖರ್ಗೆ ನೀನೇನೋ ಮಾಡಿದ ತಪ್ಪಿಗೆ ನಿಮ್ಮ ಅಪ್ಪ ರಾಜೀನಾಮೆ ಕೊಡ್ಬೇಕಾ? ಯಾರೋ ಮಾಡಿದ ತಪ್ಪಿಗೆ ನೀನು ಮಹಾನುಭಾವ ಅಂತ ಗಂಗಾಧರಮೂರ್ತಿ ಕೊಲೆ ಕೇಸಲ್ಲಿ ನೀನ್ ಜೈಲ್ ಕರೆದಾಗ ನೀನ್ ಹೆಂಡತಿ ನಿನ್ ಮಕ್ಕಳು ತಗೊಂಡು ಜೈಲ್ಗೆ ಹಾಕ್ಬೇಕಾಗಿತ್ತಾ? ತಪ್ಪು ಮಾಡಿದ್ರೆ ನೀನ್ ಜೈಲ್ಗೆ ಹೋದೆ. ಪ್ರಜ್ವಲ್ ತಪ್ಪು ಮಾಡಿದ್ರೆ ಜೈಲ್ಗೆ ಹೋಗ್ತಾರೆ, ರೇವಣ್ಣ ತಪ್ಪು ಮಾಡಿದ್ರೆ ಜೈಲ್ಗೆ ಹೋಗ್ತಾರೆ. ನಮ್ಮ ಪಕ್ಷದ ಅಪ ಇದೇನಿಲ್ವಲ್ಲ, ಅದು ಅಡ್ಡಿಪಡಿಸ್ತಾ ಇವಲ್ಲ. ನೀವು ಸರ್ಕಾರ ಇಟ್ಕೊಂಡು ನಿಷ್ಪಕ್ಷವಾಗಿ ತನಿಖೆ ಮಾಡೋದಾದ್ರೆ ಎಸ್ I ಟಿಗೆ ಇಂದ ಯಾಕೆ ಅವ್ರು ಕಾರ್ತಿಕ್ ಕಾರ್ತಿಕ್ನ ಮಾಜಿ ಪ್ರಜ್ವಲ್ ರೇವಣ್ಣ ಮಾಜಿ ಕಾರ್ತಿಕ್ನ ನೀವು ಪೆನ್ ಡ್ರೈವ್ ಬಿಡುಗಡೆ ಮಾಡುವನೇ ಅವನು ಅವನ್ನ ಇನ್ನ ಬಂಧಿಸಿಲ್ಲ? ಅದರಿಂದ ಯಾರ್ಯಾರಿದ್ದಾರೆ ಅಂತ ಯಾಕೆ ತನಿಖೆ ಮಾಡ್ತಾ ಇಲ್ಲ? ಅವ್ರನ್ನ ತನಿಖೆ ಮಾಡಿ. ಡಿ ಕೆ ಶಿವಕುಮಾರ್ ಅವರು ಏನು ಕರ್ನಾಟಕ ಸರ್ಕಾರದ ಎರಡನೇ ಸ್ಥಾನದಲ್ಲಿದ್ದಾರೆ, ಜವಾಬ್ದಾರಿಯುತ ಸ್ಥಾನದಲ್ಲಿದ್ದಾರೆ. ನಿಮಗೆ ನಿಜವಾದ ನ್ಯಾಯ ಕೊಡಿಸೋದಾದ್ರೆ ಫಸ್ಟ್ ಪೆನ್ ಡ್ರೈವ್ ಬಿಡುಗಡೆ ಮಾಡಿದಂತ ವ್ಯಕ್ತಿಗಳನ್ನ ಬಂಧಿಸಿ ಸತ್ಯವನ್ನು ಹೊರಗೆ ತನ್ನಿ. ಪ್ರಜ್ವಲ್ ರೇವಣ್ಣವ್ರನ್ನ ಕರ್ಕೊಂಬಂದು ಕಾನೂನು ಏನು ಈ ನೆಲದ ಕಾನೂನು ಇದೆ, ಆ ಕಾನೂನಿನಲ್ಲಿ ಏನ್ ಶಿಕ್ಷೆ ಆಗ್ತದೋ ಅದಾಗ್ಲಿ, ಅದಕ್ಕೆ ನಾವೇನ್ ತಕರಾರು ಮಾಡ್ತಾ ಇಲ್ಲ. ಈ ನೀಚ ಶಿವರಾಮೇಗೌಡರನ್ನ ಬಾಯಿ ನಾಯಿಗೆ, ನನ್ನ ಸಮೃದ್ಧಿ ಮಂಜುನಾಥ್ ಹೇಳ್ತಾರೆ, ಅವ್ರ ನಾಯಿಗೆ ಎಲ್ಲ ಅವ್ರ ಬಾಯಿ ಎಲ್ಲ ಬಚ್ಚಲು ಬಚ್ಚಲ ಮನೆ ಇದ್ದಂಗೆ ಅಂತ. ಇನ್ಯಾವ ಪದ ಬಳಸ್ಬೇಕು ಅವ್ರು ನಮ್ಗೆ ಗೊತ್ತಿಲ್ಲ. ನಾವು ಅಷ್ಟೊಂದು ಕೆಟ್ಟ ಪದ ಬಳಸೋದಕ್ಕೆ ನಮ್ಗೆ ಮನಸ್ಸು ಒಪ್ಪೋದಿಲ್ಲ. ದೇವೇಗೌಡರೆಲ್ಲ ಆತ್ಮಹತ್ಯೆ ಮಾಡ್ಕೊಳ್ಬೇಕಾಗಿರೋದು ನಿಜವಾದ ಅವರ ಮಾನ್ಯತೆ ನೀನ್ ಮಾಡ್ಕೋಬೇಕು ಅಷ್ಟೇ. ಹಂಗಾಗಿ ದಯಮಾಡಿ ಈ ಸರ್ಕಾರ ಸಿದ್ದರಾಮಯ್ಯನವರು ನಿಷ್ಪಕ್ಷಪಾತ ತನಿಖೆಯನ್ನ ಮಾಡಬೇಕು. ಮೊದಲು ಪೆನ್ ಡ್ರೈವ್ ಬಿಡುಗಡೆ ಮಾಡೋದು ಅವತ್ತು ಒಳಗಡೆ ಹಾಕಿ ನ್ಯಾಯವನ್ನ ಸಂತ್ರಸ್ತ ಮಹಿಳೆಯರಿಗೆ ದೊರಕಿಸ್ಕೊಡ್ಬೇಕು. ನಾವು ಆಗ್ಬೇಕಂತೆ ಸಂತ್ರಸ್ತ ಮಹಿಳೆಯರಿಗೆ ಶಾಂತ ಸಾಂತ್ವನ ಹೇಳೋದಕ್ಕೆ ಸಿಡಿ ಬಿಡುಗಡೆ ಮಾಡಿ ಅವ್ರ ಮನ ಹರಾಜಾಕಿರೋದು ನೀವು.
ಅದರಿಂದ ದಯಮಾಡಿ ನೀವು ಸರ್ಕಾರ ಸೂಕ್ತವಾದ ತನಿಖೆಯನ್ನ ಮಾಡಲಿ, ತಪ್ಪಿಸಲು ಕ್ರಮ ಕೈಗೊಳ್ಳಿ ಅಂತೇಳಿ ನಾವು ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ನಮ್ಮೆಲ್ಲರಿಗೂ ಒಂದ್ಸರಿ ನಾನು ಆತ್ಮ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.
ದಿವಸ ಬೆಂಗಳೂರು ಮಹಾನಗರದಿಂದ ಏನು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀರಿ, ಇವತ್ತು ನಮ್ಮ ಈ ಒಂದು ಪ್ರತಿಭಟನೆಯಲ್ಲಿ ನಮ್ಮ ಯಶವಂತಪುರ ಕ್ಷೇತ್ರದ ಅಧ್ಯಕ್ಷರಾದಂತಹ ಜವರಾಯಗೌಡರು, ಕಾರ್ಯಾಧ್ಯಕ್ಷರಾದಂಥ ರೇವಣ್ಣವರು, ಯುವ ಜನತಾದಳ ಅಧ್ಯಕ್ಷರಾದಂಥ ಚಂದ್ರಶೇಖರ್ ಅವರು, ಉಪಾಧ್ಯಕ್ಷ ತಿಮ್ಮೇಗೌಡರು, ಮಹಿಳಾ ವಿಭಾಗದ ಅಧ್ಯಕ್ಷರಾದಂಥ ಶೈಲಜಾ ರಾವ್ ಅವರು, ಹಿರಿಯರಾದಂಥ ಕನ್ಯಾಕುಮಾರಕ್ಕ ಅವರು, ನಮ್ಮ ನಮ್ಮ ಮಂಗಳಕ್ಕವರು, ಎಲ್ಲ ಅವರ ಪೂರಿ ಎಲ್ಲ ಅವರ ಸಂಪೂರ್ಣವಾದ ಅಂದನಣ್ಣವರು, ಎಲ್ಲ ನಮ್ಮ ಗೋಪಾಲಣ್ಣವರಿಂದ ಹಿಡಿದು ಸಂಪೂರ್ಣವಾಗಿ ಎಲ್ಲ ನಮ್ಮ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷಗಳು, ಪದಾಧಿಕಾರಿಗಳು, ಮಹಿಳಾ ಮುಖಂಡರು, ನಮ್ಮ ಸೈಯದ್ ಅವರು ಎಲ್ಲರೂ ಸಹ ಬಂದಿದ್ದಾರೆ. ತಾವೆಲ್ಲ ಮಾಧ್ಯಮದವರು ಸುಮಾರು ಹದಿನೈದು ದಿವಸದಿಂದ ತಾವೆಲ್ಲ ನೋಡ್ತಾ ಇದ್ದೀರಿ ಏನು ನಡೀತಾ ಇದೆ ರಾಜ್ಯದಲ್ಲಿ ಅಂತ ಹೇಳ್ಬಿಟ್ಟು. ಈಗಾಗಲೇ ನಾವು ಪ್ರಜ್ವಲ್ ಪ್ರಕರಣದಲ್ಲಿ ಈಗಾಗಲೇ ಪಕ್ಷ ಅವ್ರನ್ನ ಈಗಾಗಲೇ ಪಕ್ಷ ಅವ್ರ ಮೇಲೆ ಕ್ರಮ ಕೈಗೊಂಡಿದೆ, ತಮ್ಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಆದ್ರೆ ಏನ್ ಇವತ್ತಿನ ದಿವಸ ರಾಜ್ಯ ಸರ್ಕಾರ, ಇಡೀ ರಾಜ್ಯ ಸರ್ಕಾರ ಇವತ್ತು ಸುಮಾರು ನಾಲ್ಕು ಜನ ಮಂತ್ರಿಗಳ ಆದಿಯಾಗಿ ಯಾವ ರೀತಿ ಪಿತೂರಿಯನ್ನ ಮಾಡ್ತಾ ಇದ್ದಾರೆ, ಒಂದು ಪ್ರಾದೇಶಿಕ ಪಕ್ಷವನ್ನ ಈ ರಾಜ್ಯದಲ್ಲಿ ಮುಗಿಸ್ಲೇಬೇಕು ಅಂತೇಳಿ ಏನು ಪಣವನ್ನ ತೊಟ್ಟಿದ್ದಾರೆ. ಏನು ಇವತ್ತಿನ ದಿವಸ ಪೂಜ್ಯ ದೇವೇಗೌಡರ ಸಾಹೇಬರ ಕುಟುಂಬಕ್ಕೆ ಯಾವ ರೀತಿ ಇವತ್ತು ಅಪಮಾನವನ್ನ ಮಾಡಬೇಕು, ಅವ್ರ ಕುಟುಂಬಕ್ಕೆ ಯಾವೆಲ್ಲ ಕಷ್ಟಗಳನ್ನು ಕೊಡ್ಬೋದು, ಅವ್ರ ಕುಟುಂಬಕ್ಕೆ ಯಾವ ರೀತಿ ರಾಜಕೀಯವಾಗಿ ಹಿನ್ನಡೆ ಮಾಡಬಹುದು ಅಂತೇಳಿ ಶತ ಪ್ರಯತ್ನ ಪಡ್ತಾ ಇದ್ದಾರೆ. ಪ್ರತಿ ದಿವಸ ಬೆಳಗ್ಗೆ ಆದ್ರೆ ದೇವೇಗೌಡರ ಕುಟುಂಬನ ಯಾವ ರೀತಿ ರಾಜಕೀಯದಿಂದ ಮುಗಿಸ್ಬೇಕು ಅಂತೇಳಿ ತಾವೆಲ್ಲ ಏನ್ ರಾಜ್ಯ ಸರ್ಕಾರ ಪಿತೂರಿ ಮಾಡ್ತಾ ಇದೆ, ತಾವು ಇವತ್ತು ಮಾಧ್ಯಮದ ಸ್ನೇಹಿತರು ಜಗತ್ ಜಾಹೀರು ಮಾಡಿದ್ದೀರಿ. ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಮಾನ್ಯ ಈ ಕಾಂಗ್ರೆಸ್ ಸರ್ಕಾರ ಯಾವನವನು ಯಾವನೊಬ್ಬ ಕುಮಾರಣ್ಣವ್ರ ಬಗ್ಗೆ ಮಾತನಾಡ್ತಾರೆ ನೋಡಿ, ಇವತ್ತು ಹೇಳ್ತೀನಿ, ಈ ರಾಜ್ಯದಲ್ಲಿ ಎರಡು ಬಾರಿ ಮುಖ್ಯಮಂತ್ರಿ ಆದಂತ ಕುಮಾರಣ್ಣವರು, ಒಂದು ಲಾಟ್ರಿ ನಿಷೇಧ, ಇನ್ನೊಂದು ಸಾರಾಯಿ ನಿಷೇಧ, ಇನ್ನೊಂದು ರೈತರ ಸಾಲವನ್ನು ಮನ್ನಾ ಏನ್ ಮಾಡಿದ್ದಾರೆ. ರಾಜ್ಯದ ಇತಿಹಾಸದಲ್ಲಿ ಯಾವ ಮುಖ್ಯಮಂತ್ರಿಯು ಸಹ ಮಾಡಕ್ಕಾಗದೇ ಇರುವಂತ ಕಾರ್ಯಕ್ರಮಗಳನ್ನ ಈ ರಾಜ್ಯದ ಆರೂವರೆ ಕೋಟಿ ಕನ್ನಡಿಗರು, ವಿಶೇಷವಾಗಿ ತಾಯಂದ್ರು ಹೆಣ್ಮಕ್ಳು ನೆಮ್ಮದಿಯಿಂದ ಜೀವನ ಮಾಡಬೇಕು ಅಂತ ಹೇಳಿ ಅದನ್ನ ಅವರು ಅವತ್ತು ಅವರು ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ಅವರು ಕ್ರಮವನ್ನು ಕೈಗೊಂಡ್ರು. ಆದ್ರೆ ಇವತ್ತು ಒಬ್ಬ ನೀಚ ಯಾವನವನು ಶಾಸಕ ಆಗಿದ್ದಾನೆ, ನೀವೆಲ್ಲ ನೋಡಿದಿರಿ, ಮಾಧ್ಯಮ ಸ್ನೇಹಿತರು ನಿನ್ನೆ ಸಹ ತೋರಿಸ್ತಾ ಇದ್ರಿ. ಕುಮಾರಣ್ಣವರು ರಾಜ್ಯದಲ್ಲಿ ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ಅವನು ದೇಶ ಬಿಟ್ಟು ಪರಾರಿಯಾದ king pin, lottery king pin ಅಂತ ತೋರಿಸ್ತಾ ಇದ್ರು. ಯಾರೋ ಅವನು ಮದ್ದೂರು ಶಾಸಕ, ಅವನ ಹೆಸರು ಹೇಳೋದಕ್ಕೂ ನಮ್ಗೆ ಅಸಹ್ಯ ಅನ್ಸುತ್ತೆ. ಅವನು ರಾಜ್ಯದ ಕುಮಾರಣ್ಣವ್ರ ಬಗ್ಗೆ, ದೇವೇಗೌಡರ ಸಾಹೇಬ್ರ ಕುಟುಂಬದ ಬಗ್ಗೆ ಮಾತಾಡ್ತಾನೆ. ಏ, ಅವ್ರ ಕುಟುಂಬದಲ್ಲಿ ವೈಯಕ್ತಿಕವಾದ ವಿಚಾರ ನಾನು ಪ್ರಸ್ತಾಪ ಮಾಡ್ತಾ ಇದೆಯಲ್ಲ, ಇಂತ ಅಂತ ವೈಯಕ್ತಿಕವಾದ ವಿಚಾರ ಪ್ರಸ್ತಾಪ ಮಾಡ್ಬೇಕಾದ್ರೆ ಅವ್ರ ಕುಟುಂಬದವರಿದ್ದಾರೆ, ಅದಕ್ಕೂ ನಿಮಗೂ ಏನಾರ ಸಂಬಂಧ? ನಾಚಿಕೆ ಆಗಲ್ಲ ನಿಮ್ಗೆ? ಈ ರಾಜ್ಯದಲ್ಲಿ ಏನು ಆ ಮಂಡ್ಯ ಅಂತಂದ್ರೆ ಒಂದು ಮಂಡ್ಯ ಜಿಲ್ಲೆಗೆ ಮದ್ದೂರು ತಾಲೂಕಿಗೆ ಒಂದು ಒಳ್ಳೆ ಗೌರವ ಇತ್ತು. ಇಂಥ ಒಬ್ಬ ಲಾಟ್ರಿ ಲಾಟ್ರಿ ನಡೆಸ್ತಕ್ಕಂಥ ಒಬ್ಬ ವ್ಯಕ್ತಿ, ಇಸ್ಪೀಟ್ ಅದೇ ಇಸ್ಪೀಟ್ ಜೂಜ್ಕೋರ ಒಬ್ಬ ಇಸ್ಪೀಟ್ ಅಡ್ಡೆ ಎಲ್ಲಪ್ಪ ಅಂತಂದ್ರೆ ಬೆಂಗಳೂರು ನಗರದಲ್ಲಿ ಎಷ್ಟು ಇಸ್ಪೀಟ್ ಅಡ್ಡೆಗಳಿದೆ, ಅದಕ್ಕೆ ಇವನೇ ಉಸ್ತುವಾರಿ ಸಚಿವ. ಆ ನಾನು ಕೇಳ್ತೇನೆ, ಆ ಮಂಡ್ಯದಲ್ಲಿ ಅವ್ರು ಯಾರೋ ಪ್ರಿಯಾಂಕ್ ಖರ್ಗೆ ಅವ್ರು ಹೇಳ್ತಾ ಇದ್ರು, ಹಾಸನಕ್ಕೆ ಏನಾದ್ರು ನರೇಂದ್ರ ಮೋದಿಜಿ ಅವರು ಅಮಿತ್ ಶಾ ಅವರು ಬಂದ್ರೆ ಕಲ್ಲು ಹೊಡಿಬೇಕು ಅಂತ. ನೀವು ಇಂಥ ಶಾಸಕನ್ಗೆ ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಟ್ಟು ಏನು ಮನೆ ಹಾಳು ಮಾಡಿ, ನೀವು ಎಷ್ಟು ಜನರು ಮನೆ ಹಾಳು ಮಾಡಿದಾರೋ ಗೊತ್ತಿಲ್ಲ, ಆ ಮನೆ ಹಾಳು ಮಾಡಿರೋ ದುಡ್ಡನ್ನು ತಗೊಂಡೋಗಿ ಅಲ್ಲಿ ನೀವು ಸುರಿದು ನೀವು ಶಾಸಕ ಆಗಿದ್ಯಾ, ನಿಮ್ಮ ಯೋಗ್ಯತೆ ಅವತ್ತೇನು ಅಂತ ಗೊತ್ತಿರ್ಲಿಲ್ಲ. ಇವತ್ತು ಮಂಡ್ಯ ಜಿಲ್ಲೆ ಜನತೆಗೆ ಮತ್ತೆ ಮದ್ದೂರು ತಾಲೂಕಿನ ಜನತೆಗೆ ನೀನು ಎಂತ ಅಯೋಗ್ಯ ಅಂತ ಹೇಳಿ ಇಡೀ ಜಗಜ್ಜಾರಾಗಿದೆ. ಜನ ಕಾಯ್ತಾ ಇದ್ದಾರೆ ನಿನ್ನ ಬುದ್ಧಿ ಕಲ್ಸೋದಕ್ಕೆ ಸಮಯ ಬರ್ತದೆ. ಆದ್ರೆ ಅಂತ ಒಬ್ಬ ನೀಚ ಕುಮಾರಣ್ಣವ್ರ ಬಗ್ಗೆ ಮಾತನಾಡ್ತಾನೆ. ಕುಮಾರಣ್ಣವ್ರ ಬಗ್ಗೆ ಮಾತನಾಡ್ತಕ್ಕಂತ ಕನಿಷ್ಠ ನೈತಿಕತೆ ಯೋಗ್ಯತೆ ನಿನ್ಗಿಲ್ಲ ಅಂತೇಳಿ ನಾವು ಪಕ್ಷದಿಂದ ಅವನು ಮಾತಾಡತಕ್ಕಂತ ಪ್ರತಿಯೊಂದು ಮಾತನ್ನು ನಾವು ಖಂಡಿಸ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ನೀನು ಏನಾದ್ರೂ ಇದೇ ರೀತಿ ನಿನ್ನ ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿ ಬಿಡು ಅಂತ ಸರ್ವಜ್ಞ ಹೇಳಿದ್ರು. ಅಂತವ್ರು ನೋಡಿ ಶಿವರಾಮೇಗೌಡರನ್ನ ಇವನ್ ಯಾವನ ಮದ್ದೂರು ಶಾಸಕನ ಇವ್ರು ನೋಡಿ ಗಾದೆ ಮಾಡಿರ್ಬೇಕು ಅಂತ ಅವರೇನೋ ತಿಳ್ಕೊಂಡಿರ್ಬೋದು. ದೇವೇಗೌಡರು ಸರ್ ಕುಟುಂಬದ ಬಗ್ಗೆ, ಕುಮಾರಣ್ಣವ್ರ ಬಗ್ಗೆ ನಾವು ಮಾತನಾಡಿದ್ರೆ ನಾವು ರಾಜ್ಯದಲ್ಲಿ ಏನೋ ನಮಗೆ ನಾಯಕತ್ವ ಸಿಗುತ್ತೆ ಅಂತೇಳಿ ರಾಜ್ಯದ ಜನ ಕ್ಯಾಕರ್ಸಿ ಚೀತು ಅಂತ ಉಗಿತಾ ಇದ್ದಾರೆ ನೀವು ಮಾಡಿರೋ ನೀಚ ಕೆಲಸಕ್ಕೆ. ಹಾಗಾಗಿ ನಾನು ಹೇಳ್ತಾ ಇದ್ದೇನೆ, ಆ ಮದ್ದೂರು ಶಾಸಕನಿಗೆ ನಿಮ್ದೇನಾದ್ರೂ ರಾಜ್ಯ ಸರ್ಕಾರಕ್ಕೆ ನಿಜವಾದ್ರೂ ಮೊನ್ನೆ ರಾಹುಲ್ ಗಾಂಧಿ ಅವರು ದೊಡ್ಡ ದೊಡ್ಡ ಭಾಷಣ ಮಾಡಿದ್ರು, ರೇ ನೀವು ಮಾತನಾಡ್ತೀರಿ ನಮ್ಮ ಗಾಂಧೀಜಿಯವ್ರ ಬಗ್ಗೆ, ಗಾಂಧೀಜಿ ತತ್ವ ಸಿದ್ಧಾಂತದ ಬಗ್ಗೆ ಮಾತನಾಡ್ತೀರಿ ಕಾಂಗ್ರೆಸ್ ಪಕ್ಷದವರು. ಅಲ್ಲಿ ಶಿವಪುರ ಅಂತ ಒಂದು ಊರು, ಇವತ್ತು ಸಹ ಗಾಂಧೀಜಿಯವರ ಸ್ಮಾರಕ ಇದೆ ಅಲ್ಲಿ ಮದ್ದೂರಲ್ಲಿ. ಇಂಥ ಒಬ್ಬ ಜೂಜ್ಕೋರ್ನಿಗೆ, ಇಸ್ಪೀಟ್ ಅಡ್ಡ ನಡ್ಸೋನ್ಗೆ, ಲಾಟ್ರಿ ಕಿಂಗ್ಪಿನ್ಗೆ ನೀವಿವತ್ತು ಹಣ ಇದೆ ಅಂತೇಳಿ ದುಡ್ಡು ಕೊಟ್ಟು, ಆ ದುಡ್ಡು ಕೊಟ್ಟು ಗೆಲ್ತಾನೆ ಅಂತೇಳಿ ಅವನಿಗೆ ಟಿಕೆಟ್ ಕೊಟ್ಟಿದ್ದೀರಲ್ಲ, ಕಾಂಗ್ರೆಸ್ ಪಕ್ಷಕ್ಕೆ ಯಾವ ನೈತಿಕತೆ ಇದೆ ಇನ್ನೊಬ್ಬರ ಬಗ್ಗೆ ಮಾತಾಡ್ಲಿಕ್ಕೆ? ಅಂತವ್ರ ಅಂತ ಲಾಟ್ರಿ ಕಿಂಗ್ ಪಿನ್ಗಳಿಗೆ, ಇಸ್ಪೀಟ್ ಆಟ ನಡೆಸೋರ್ಗೆ, ನೀವು ಶ್ರೀಲಂಕಾದಲ್ಲಿ ಏನೋ ಕ್ಯಾಸಿನೋ ನಡೆಸೋರ್ಗೆ ನೀವು ಇಲ್ಲಿ ಕರ್ಕೊಂಡ್ಬಂದು ಟಿಕೆಟ್ ಕೊಡ್ತೀರಲ್ಲ, ನಿಮ್ಗೆ ಯಾವ ನೈತಿಕತೆ ಇದೆ ಅಂತೇಳಿ ನೀವು ಇನ್ನೊಬ್ಬ ಬಗ್ಗೆ ಮಾತಾಡ್ತೀರಿ? ನಾಚಿಕೆ ಆಗಲ್ವ ನಿಮ್ಗೆ ನಿಮ್ ಜನ್ಮಕ್ಕೆ? ಹಾಗಾಗಿ ಏನ್ ಇವತ್ತಿನ ದಿವಸ ಶಿವರಾಮೇಗೌಡರು ದೇವೇಗೌಡರ ಸಾಹೇಬರ ಬಗ್ಗೆ ಏನಿವತ್ತು ಅವರು ಸಾವನ್ನ ಬಯಸಿದ್ದಾರೆ. ಹಿಂದೆ ನಮ್ಮ ತುಮಕೂರಿನ ಒಬ್ಬರು ಶಾಸಕರು, ಹಾಸನ ಜಿಲ್ಲೆ ಉಸ್ತುವಾರಿ ಸಚಿವರು ಸಹ ಇದನ್ನೇ ಮಾತನಾಡಿದ್ರು. ಕಾಂಗ್ರೆಸ್ ಪಕ್ಷದವ್ರಿಗೆ ಅದೇನೋ ಹೇಳ್ತಾರಲ್ಲ, ಕಾಂಗ್ರೆಸ್ ಪಕ್ಷದವ್ರ ಚಾಳಿ ಮನೆ ಮಕ್ಕಳಿಗೆಲ್ಲ ಅಂತೇಳಿ ಇವ್ರು ನೋಡೇ ಗಾದೆ ಮಾಡಿರ್ಬೇಕು. ಒಬ್ಬ ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳು, ಒಂದು ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು, ಈ ದೇಶದ ಕೆಂಪುಕೋಟೆ ಮೇಲೆ ಒಬ್ಬ ಬಾವುಟ ಹಾರಿಸಿದಂತ ಒಬ್ಬ ಕನ್ನಡಿಗನ ಬಗ್ಗೆ, ರೈತರ ಬಗ್ಗೆ ಇಷ್ಟು ಹಗುರವಾಗಿ ಲಘುವಾಗಿ ಹಗುರವಾಗಿ ಮಾತನಾಡ್ತಾರಲ್ಲ, ನಾಚಿಕೆ ಆಗಲ್ವ ನಿಮ್ಗೆ? ನಿಮ್ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ರಾಷ್ಟ್ರೀಯ ಪಕ್ಷ ಆಗಿ ಉಳಿದಿಲ್ಲ ಇವತ್ತು ನಿಮ್ದು. ನಿಮ್ದು ಇವತ್ತೊಂದು ಪ್ರಾದೇಶಿಕ ಪಕ್ಷ. ಎಲ್ಲ ಪ್ರಾದೇಶಿಕ ಪಕ್ಷದವ್ರ ಹತ್ರ ಹೋಗಿ ಇವತ್ತು ಭಿಕ್ಷೆ ಬೇಡ್ತಾ ಇದ್ದೀನಿ, ನಾಚಿಕೆ ಆಗ್ಬೇಕು ನಿಮ್ಗೆ. ಹಾಗಾಗಿ ನಾವು ಏನ್ ಇವತ್ತೊಂದು ದಿವಸ ದೇವೇಗೌಡರ ಸಾಹೇಬ್ರ ಬಗ್ಗೆ, ಕುಮಾರಣ್ಣವ್ರ ಬಗ್ಗೆ, ಆ ಕುಟುಂಬಕ್ಕೆ ಇವತ್ತೇನು ಕಪ್ಪು ಚುಕ್ಕೆ ಇರಬೇಕು ಅಂತೇಳಿ ರಾಜ್ಯ ಸರ್ಕಾರ ಹುನ್ನಾರ ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರದ ಈ ಕೃತ್ಯವನ್ನ, ರಾಜ್ಯ ಸರ್ಕಾರದ ಈ ಒಂದು ನೀಚ ಬುದ್ಧಿಯನ್ನ ನಾವು ಬೆಂಗಳೂರು ಮಹಾನಗರದಿಂದ ಖಂಡಿಸ್ತಾ ಇದ್ದೀವಿ.
ಜೀವನ ಕೊಟ್ಟಿದ್ದೇ ದೇವೇಗೌಡರು. ತೊಂಬತ್ನಾಲ್ಕರಲ್ಲಿ ಬಿಡಿಎ ಚೇರ್ಮನ್ ಮಾಡಿ ಆ ತೊಟ್ಟಿಗೆ ಜೀವನ ಕೊಟ್ಟಿದ್ದೇ ದೇವೇಗೌಡರು. ಇವತ್ತು ಮತ್ತೆ ಅವನು ಹೇಳ್ತಾರೆ ಎಂ ಎಲ್ ಎ, ಅವನೊಬ್ಬ ಭಿಕ್ಷುಕ ಆಗಿದ್ದ, ಕರ್ಕೊಂಬಂದು ಮೊನ್ನೆ ಮಂತ್ರಿ ಎಂ ಪಿ ಮಾಡಿದ್ರು, ಪಾರ್ಲಿಮೆಂಟ್ ಸದಸ್ಯ ಮಾಡಿದ್ರು. ಮಾನ ಮರ್ಯಾದೆ ಗೆಟ್ಟವನಾದ್ರೆ ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ಬೇಕು ಅಂತ ಹೇಳಿ ಆ ಶಿವರಾಮೇಗೌಡನ್ ಕೇಳ್ತೀವಿ. ಆದ್ರೆ ಅವ್ನು ನಿಲ್ಗೆ ಬಿಡಲ್ಲ. ಅವ್ನ್ ಸಿಕ್ಕಿತ್ತವ್ರು ಏನ್ ಮಾಡ್ಬೇಕು ನಮ್ಗೆ ಗೊತ್ತಿದೆ, ಮಾಡ್ತೀವಿ. ಇದ್ದು ಕೂಡ ಅವ್ನಿಗೆ ಎಚ್ಚರಿಕೆ ಕೊಡ್ತೀವಿ. ಮತ್ತೆ ಅವನ ಒಂದ್ ನೂರೆಂಟು ಸೀರೆ ಅಪ್ಪ ಮಗ ಎಲ್ಲಿ ಪ್ರಕಾಶ್ ನಗರದಲ್ಲಿ ಯಾವ ಮನೆಗೆ ಹೋಗ್ತಿದ್ರು ಅನ್ನೋದು ಇದೆ ನಮ್ಗೆ ಗೊತ್ತಿದೆ. ನಾವು ಕೊಡ್ಸಿದ್ರೆ ಕಂಪ್ಲೇಂಟ್ ನೂರ್ ಕೊಡಿಸ್ತೀವಿ. ಅವ್ರ ಮೇಲೆ ಕೂಡಲೇ ಕ್ರಿಮಿನಲ್ ಮೊಕದ್ದಮೆ ದೂಡಿ ಹಾಕಿ ಅವನ್ನ ಬಂಧಿಸ್ಬೇಕು, ಜೈಲಿಗೆ ಕಳಿಸ್ಬೇಕು. ಮತ್ತೆ ಈ ಸಿಡಿ ರೂವಾರಿಯ ಡಿ ಕೆ ಶಿವಕುಮಾರ್ ಅಂತ ಒಬ್ಬ ಉಪಮುಖ್ಯಮಂತ್ರಿಯ, ದಯವಿಟ್ಟು ಸಿದ್ದರಾಮಯ್ಯನವರೇ, ನೀವೇನಾದ್ರೂ ಒಂದ್ ಸ್ವಲ್ಪ ಸಾಮಾಜಿಕ ಕಳಕಳಿ ಇದ್ರೆ ಆ ಡಿ ಕೆ ಶಿವಕುಮಾರ್ನ ವಜಾ ಮಾಡಿ ಅಂತೇಳಿ ನಿಮ್ಗೆ ದಯವಿಟ್ಟು ಇಡೀ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಕೊಡ್ತೀವಿ ಅಂತೇಳಿ ಬಯಸ್ತೀವಿ. ಈಗ ಸಭೆಯನ್ನು ಉದ್ದೇಶಿಸಿ ನಮ್ಮ ಯುವಜನರ
ನೋಡಿ ನೋಡಿ ಇವತ್ತೇನು ತಾವೆಲ್ಲ ನೋಡ್ತಾ ಇದ್ದೀರಿ ಮಾಧ್ಯಮದಲ್ಲಿ, ಏನು ಇವತ್ತಿನ ದಿವಸ ಪ್ರಜ್ವಲ್ ಪ್ರಕರಣ ಏನಿದೆ, ಆ ಪ್ರಕರಣದಲ್ಲಿ ಪ್ರಜ್ವಲ್ದು ಏನೇ ತಪ್ಪಿದ್ರು ಸಹ ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ಳಿ. ಈಗಾಗಲೇ ರಾಜ್ಯ ಸರ್ಕಾರ ಎಸ್ ಐ ಟಿ ಏನು ನೇಮಕ ಮಾಡಿದ್ದಾರೆ, ಅದರದ್ದು ತನಿಖಾ ವರದಿ ಬರಲಿ, ಅವ್ರೇನಾದರೂ ತಪ್ಪು ಮಾಡಿದ್ರೆ ಅವ್ರ ಮೇಲೆ ಕ್ರಮ ಆಗ ಕ್ರಮ ತಗೊಳ್ಳಿ ಅಂತೇಳಿ ನಾವು ಸಹ ನಮ್ಮ ಪಕ್ಷದ ವರಿಷ್ಠರು ಮಾನ್ಯ ದೇವೇಗೌಡರು ಸಾಹೇಬರು, ಮಾನ್ಯ ಪಕ್ಷದ ಅಧ್ಯಕ್ಷ ಅಂತ ಕುಮಾರಣ್ಣವರು ಭಾಳ ಸ್ಪಷ್ಟವಾಗಿ ಮೊದಲನೇ ದಿವಸನೇ ಸ್ಪಷ್ಟಪಡಿಸಿದ್ರು. ಆದರೆ ಇವತ್ತಿನ ದಿವಸ ಏನು ಇವತ್ತಿನ ದಿವಸ ರಾಜ್ಯ ಸರ್ಕಾರ ಈ ಒಂದು ಪ್ರಕರಣವನ್ನು ಇಟ್ಕೊಂಡು ಇಡೀ ಪಕ್ಷಕ್ಕೆ ಮತ್ತೆ ದೇವೇಗೌಡರ ಸಾಹೇಬರ ಕುಟುಂಬಕ್ಕೆ ಇವತ್ತು ಯಾವ ರೀತಿ ಅವ್ರನ್ನ ಸಾವನ್ನ ಬಯಸೋದಿರ್ಬೋದು, ಮತ್ತೆ ಕುಮಾರಣ್ಣವರ ರಾಜಕೀಯನ ಯಾವ ರೀತಿ ಅವ್ರ ರಾಜಕೀಯನ ಮುಗಿಸ್ಬೋದು ಅಂತೇಳಿ, ಅವ್ರ ನಾಯಕತ್ವನ ರಾಜ್ಯದಲ್ಲಿ ಯಾವ ರೀತಿ ಮುಗಿಸ್ಬೋದು ಅಂತೇಳಿ ಕಾಂಗ್ರೆಸ್ನ ಪ್ರಭಾವಿ ಸಚಿವರು ಮತ್ತೆ ನಾಲ್ಕೈದು ಜನ ಸಚಿವರು ಸೇರ್ಕೊಂಡು ಯಾವ ರೀತಿ ಪಿತೂರಿಯನ್ನ ಮಾಡ್ತಾ ಇದ್ದಾರೆ ಅಂತೇಳಿ ತಾವು ಮಾಧ್ಯಮದ ಮುಖಾಂತರ ಇಡೀ ಇವತ್ತು ಜಗತ್ ಜಾಹೀರಾಗಿದೆ. ಅಂತ ಒಂದು ಕಾಂಗ್ರೆಸ್ ಸರ್ಕಾರ ಏನಿವತ್ತು ಇಂಥ ನೀಚ ಕೆಲಸಕ್ಕೆ ಕೈ ಹಾಕಿದೆ. ನಿಜಕ್ಕೂ ಸಹ ಈ ಸರ್ಕಾರಕ್ಕೆ ಏನಾದರೂ ಕನಿಷ್ಠ ನಾಚಿಕೆ, ಮಾನ, ಮರ್ಯಾದೆ ಏನಾದರೂ ಇದ್ದರೆ, ಈ ರಾಜ್ಯದ ಮಹಿಳೆಯರ ಬಗ್ಗೆ ಕನಿಷ್ಠ ಗೌರವ ಇದ್ದರೆ ಅವರು ಇಂಥ ನೀಚ ಕೆಲಸಕ್ಕೆ ಕೈ ಹಾಕಬಾರ್ದಾಗಿತ್ತು. ಆದರೆ ಹಾಕಿದ್ದಾರೆ. ಇವತ್ತು ತಾವೇ ತೋರಿಸಿದ್ದೀರಿ. ಇವತ್ತು ಯಾವ ರೀತಿ ಶಿವರಾಮೇಗೌಡನ ಇಟ್ಕೊಂಡು ಆ ದೇವರಾಜೇಗೌಡನ್ನ ಇವರು ಇವತ್ತು ಇವತ್ತು ಜೈಲಿಗೆ ಕಳಿಸಿದ್ದಾರೆ. ದೇವರಾಜೇಗೌಡ ತಪ್ಪು ಮಾಡಿದ್ರು ನೀವು ಕ್ರಮ ತಗೊಳ್ಳಿ, ಆದರೆ ನೀವು ಮಾಡ್ತಾ ಇರತಕ್ಕಂಥ ಕೆಲಸ ಏನಿವತ್ತು ಆ ದೇವರಾಜೇಗೌಡ ಇವತ್ತು ಶಿವರಾಮೇಗೌಡ ಮಾತಾಡಿರ್ತಕ್ಕಂಥದ್ದು, ಅವ್ರ ಜೊತೆ ನೀವು ಸಚಿವರು ಮಾತಾಡಿರ್ತಕ್ಕಂಥದ್ದು ಜಗತ್ ಜಾಹೀರಾಗಿದೆ ಅಲ್ವಾ? ಇದಕ್ಕೆ ಸರ್ಕಾರ ನೇರ ಹೊಣೆ ಅಲ್ವಾ? ಹಾಗಾಗಿ ನಾವು ಇವತ್ತು ಹೇಳ್ತಾ ಇದ್ದೀವಿ, ಯಾರು ಈ ಕೃತ್ಯದಲ್ಲಿ ಏನು ಪಾಲ್ದಾರರಾಗಿದ್ದಾರೆ ಇವ್ರ ಬಗ್ಗೆನೂ ಸಹ ಕ್ರಮ ಆಗಬೇಕು ಒಂದು. ಎರಡನೇದು, ಏನು ಇವತ್ತಿನ ದಿವಸ ಪೆನ್ ಡ್ರೈವ್ ಹಂಚಿದಾರಲ್ಲ, ಎಸ್ ಐ ಟಿ ತನಿಖೆ ಮಾಡ್ತಾ ಇದ್ದಾರೆ. ಯಾರ ಮೇಲೆ ತನಿಖೆ ಮಾಡ್ತಾ ಇದ್ದೀರಿ ಸ್ವಾಮಿ ನೀವು? ಈಗಾಗಲೇ ಆ ಪೆನ್ ಡ್ರೈವ್ ಹಂಚಿದ್ರಲ್ಲ, ಪೆನ್ ಡ್ರೈವ್ ಹಂಚಿದ್ದಾರೆ ಅಂತೇಳಿ ಸುಮಾರು ಒಂದು ಎಂಟತ್ತು ಮನೆ ಮೇಲೆ ರೈಡ್ ಮಾಡಿದ್ರಲ್ವಾ? ಅವ್ನು ಯಾವನೋ ಹೋಗಿ ಎಲ್ಲ ಕಡೆ ಹೋಗಿ ನಮ್ಮ ಖಾಸಗಿ ಚಾನಲ್ ಕುತ್ಕೊಂಡು ಮಾತಾಡ್ತಾನಲ್ವಾ? ಅವನಿಗೆ ಇನ್ನು ಎಸ್ ಐ ಟಿ ಅವ್ರು ಸಿಗ್ಲಿಲ್ವಾ? ಸಿಗ್ಲಿಲ್ವಾ ಅವನಿಗೆ? ನಾವು ಆಗ್ರಹ ಮಾಡ್ತಾ ಇದ್ದೀವಿ, ಮುಂದಿನ ದಿನಗಳಲ್ಲಿ ನೀವೇನಾದರೂ ನೀವು ಸರಿಯಾದ ರೀತಿಯಲ್ಲಿ ಕ್ರಮ ಕೈಗೊಳ್ಳದೆ ಹೋದರೆ ನಾವು ಎಸ್ ಐ ಟಿ ಮುಂದೆ ಅನಿರ್ದಿಷ್ಟ ಅವಧಿ ಮುಷ್ಕರವನ್ನು ಮಾಡ್ತೀರಿ. ನೀವು ಯಾವ ರೀತಿ ಬೇಕಾದ್ರೆ ಕ್ರಮ ತಗೊಳ್ಳಿ. ಈಗ ನಾವು ಈಗೇನು ವಿಧಾನಸೌಧಕ್ಕೆ ಇವತ್ತು ಚಲೋ ಮಾಡಬೇಕು ಅಂತೇಳಿ ನಾವು ಈಗ ಹೊರಟಿದ್ದೀರಿ. ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತಾ ಇದ್ದೀವಿ ಇವತ್ತು. ಹಾಗಾಗಿ ಸೀದಾ ನಾವು ವಿಧಾನಸೌಧಕ್ಕೆ ಹೋಯ್ತು ಮಾನ್ಯ ಮುಖ್ಯಮಂತ್ರಿಗಳ ಕಚೇರಿಗೆ ಮುತ್ತಿಗೆಯನ್ನು ಹಾಕ್ತಾ ಇದ್ದೀರಿ. ಈ ನೀವೇನು ಇವತ್ತು ಈ ಎಸ್ ಐ ಟಿನ ರಚನೆ ಮಾಡಿದ್ದೀರಿ, ಬರೀ ದೇವೇಗೌಡರ ಕುಟುಂಬವನ್ನು ತೇಜೋವಧೆ ಮಾಡಲಿಕ್ಕೆ ಎಸ್ ಐ ಟಿ ತನಿಖೆ ನೀವು ಮಾಡಿಸ್ತಾ ಇದ್ದೀರಿ ಹೊರತಾಗಿ ಇದರಲ್ಲಿ ನಿಜವಾದ ಆರೋಪಿಗಳು ಯಾರಿದ್ದಾರೆ ಅವ್ರ ಬಗ್ಗೆ ಯಾವುದೇ ಕ್ರಮ ಇಲ್ಲ. ಸರ್ಕಾರದ ಪಿತೂರಿ ಎಲ್ರಿಗೂ ಸಹ ಕಾಣಿಸ್ತಾ ಇದೆ. ಹಾಗಾಗಿ ಇನ್ನೊಬ್ಬ ಯಾರೋ ಕುಮಾರಣ್ಣವ್ರ ಬಗ್ಗೆ ಮಾತಾಡಿದ್ದಾನೆ, ಅವನಾರೋ ಮದ್ದೂರು ಶಾಸಕ. ನಾನು ಹೇಳ್ತಾ ಇದ್ದೀನಿ, ಒಬ್ಬ ಇಸ್ಪಿಟ್ ನೋ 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 ಒಬ್ಬ ಇಸ್ಪಿಟ್ ಅಡ್ಡೆ ನಡೆಸ ಇಸ್ಪಿಟ್ ಕ್ಲಬ್ ಎಲ್ಲಿ ಎಷ್ಟಿದೆ ಬೆಂಗಳೂರು ನಗರದಲ್ಲಿ, ಅಂತ ಒಬ್ಬ ದಂಧೆ ಮಾಡ್ತಕ್ಕಂಥ ಇಸ್ಪಿಟ್ ದಂಧೆ ಮಾಡ್ತಕ್ಕಂಥ ಒಬ್ಬ ಶಾಸಕನಿಗೆ ನೀವು ಇವತ್ತು ಅವನದ ಹಣ ಇದೆ ಅಂತ ಹೇಳ್ಬಿಟ್ಟು ನಿಮ್ಮ ಕಾಂಗ್ರೆಸ್ ಪಕ್ಷ ಆ ನೈತಿಕತೆ ಇಲ್ದಿರ್ತಕ್ಕಂಥ ವ್ಯಕ್ತಿಗೆ ಟಿಕೆಟ್ ಕೊಟ್ಟಿದ್ದೀರಿ. ಕಾಂಗ್ರೆಸ್ ಪಕ್ಷಕ್ಕೆ ಯಾವ ನೈತಿಕತೆ ಇದೆ ಅಂತೇಳಿ ಮಾತಾಡ್ತಾ ಇದ್ದೀರಿ. ಇವತ್ತೇನಾದರೂ ಕ್ರಿಕೆಟ್ ಬೆಟ್ಟಿಂಗ್ ಇಸ್ಪೀಟ್ ಅಡ್ಡೆ ಶ್ರೀಲಂಕಾದಲ್ಲಿ ಕೆಸಿನೋ ನಡೆಸ್ತಕ್ಕಂಥವ್ರು, ಇಂಥವರೆಲ್ಲನೂ ಕುಮಾರಣ್ಣವ್ರ ಬಗ್ಗೆ ಮಾತನಾಡ್ತಿರಲ್ಲ, ಯಾವ ನೈತಿಕತೆ ಇದೆ? ಯಾವ ನಿಮಗೆ ಮ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಇದೆಯೇನ್ರಿ? ಇಂಥವ್ರ ಕಡೆಯಿಂದ ರಾಜ್ಯ ಸರ್ಕಾರ ಮಾತನಾಡಿಸ್ತಾ ಇದ್ದೀರಲ್ಲ, ನಿಮ್ಗೆ ಯಾವ ನೈತಿಕತೆ ಇದೆ? ರಾಹುಲ್ ಗಾಂಧಿಯವರು, ಪ್ರಿಯಾಂಕ್ ಖರ್ಗೆ ಅವರು ಏನು ಬಾಯ್ ಬಾಯ್ ಬಡ್ಕೊಂತ ಇದ್ದಾರಲ್ವಾ? ನಿಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಎಷ್ಟು ಜನಕ್ಕೆ ಇಂಥ ಕ್ರಿಕೆಟ್ ಬೆಟ್ ಬೆಟ್ಟಿಂಗ್ ಕೋರರಿಗೆ, ಇಸ್ಪೀಟ್ ದಂಧೆಕೋರರಿಗೆ ಟಿಕೆಟ್ ಕೊಟ್ಟಿದ್ದೀರಿ? ಯಾವ ನೈತಿಕತೆ ಇದೆ ನಿಮಗೆ? ಹಾಗಾಗಿ ಯಾವುದೇ ಕಾರಣಕ್ಕೂ ಇದ್ರದ್ದು ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಲಿಲ್ಲ ಅಂತಂದರೆ ನಾವು ಸುಮ್ಮನೆ ಕೂರೋ ಪ್ರಶ್ನೆ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳ ಮನೆ ಮುಂದೆ, ಉಪಮುಖ್ಯಮಂತ್ರಿಗಳ ಮನೆ ಮುಂದೆ, ಸ ರಾಜ್ಯ ಸರ್ಕಾರದ ವಿಶೇಷವಾಗಿ ಇದನ್ನು ನಾವು ಆಗ್ರಹ ಪಡಿಸ್ತಾ ಇದ್ದೀರಿ, ತಾವು ತೋರಿಸ್ತಾ ಇದ್ದೀರಿ. ಇದನ್ನು ಎಸ್ ಐ ಟಿ ಬಗ್ಗೆ ನಮ್ಗೆ ಯಾವುದೇ ನಂಬಿಕೆ ಇಲ್ಲ. ಇದನ್ನು ದಯಮಾಡಿ ನೀವು ಸಿ ಬಿ ಐ ತನಿಖೆಗೆ ವಹಿಸಬೇಕು ಅಂತೇಳಿ ನಾನು ತಮ್ಮ ಮುಖಾಂತರ ಆಗ್ರಹ ಪಡಿಸ್ತಾ ಇದ್ದೀರಿ. ಇದನ್ನು ಆಗ್ರಹ ನೀವೇನಾದರೂ ಸಿ ಬಿ ಐ ಕೊಡಲಿಲ್ಲ ಅಂತಂದರೆ ನಾವು ಮಾನ್ಯ ಮುಖ್ಯಮಂತ್ರಿಗಳ ಮನೆ ಮುಂದೆ, ವಿಧಾನಸೌಧದ ಮುಂದೆ ನಾವು ಅನಿರ್ದಿಷ್ಟ ಅವಧಿ ಮುಷ್ಕರವನ್ನು ಮಾಡ್ತೀವಿ.